ತುಳಸಿಯಲ್ಲಿ ನಾವು ಇರುವೆಗಳು ಇರುವುದನ್ನು ಸಾಕಷ್ಟು ಬಾರಿ ಗಮನಿಸಿರುತ್ತೇವೆ. ಇದೊಂದು ಸಾಮಾನ್ಯ ಘಟನೆಯೆಂದು ನಾವು ಭಾವಿಸುತ್ತೇವೆ. ತುಳಸಿಯಲ್ಲಿ ಇರುವೆಗಳು ಇರುವುದರಿಂದ ಕೇವಲ ಶುಭ ಸೂಚನೆ ಮಾತ್ರವಲ್ಲ, ಅಶುಭ ಸೂಚನೆಯನ್ನು ನೀಡುತ್ತದೆ. ತುಳಸಿಯಲ್ಲಿ ಇರುವೆಗಳಿದ್ದರೆ ಅದರ ಅರ್ಥವೇನು? ತುಳಸಿಯಲ್ಲಿ ಕಪ್ಪು ಇರುವೆಗಳಿದ್ದರೆ ಅದರ ಅರ್ಥವೇನು? ಕೆಂಪು ಇರುವೆಗಳಿದ್ದರೆ ಇದರ ಫಲವೇನು ಎಂಬುದನ್ನು ನೋಡೋಣ. ಅದೆಷ್ಟೋ ಹಿಂದೂ ಮನೆಗಳಲ್ಲಿ ತುಳಸಿ ಗಿಡವನ್ನು ಕೇವಲ ಒಂದು ಗಿಡವಾಗಿ ನೋಡುವುದಿಲ್ಲ. ಬದಲಾಗಿ ದೇವರ ರೂಪವಾಗಿ, ಸಂತೋಷ, ಅದೃಷ್ಟ, ಸಮೃದ್ಧಿಯ ಸಂಕೇತವಾಗಿಯೂ ನೋಡುತ್ತಾರೆ. ಈ ಗಿಡದ ಎಲೆಗಳನ್ನು, ಹೂವುಗಳನ್ನು, ಕಡ್ಡಿಗಳನ್ನು, ಬೇರುಗಳನ್ನು, ಮಣ್ಣನ್ನು ಲಕ್ಷ್ಮೀನಾರಾಯಣರ ಪೂಜೆಯಲ್ಲಿ, ಆಂಜನೇಯನ ಸ್ವಾಮಿ ಪೂಜೆಯಲ್ಲಿ, ರಾಘವೇಂದ್ರ ಸ್ವಾಮಿಯ ಪೂಜೆಯ ಸಮಯದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ತುಳಸಿ ಗಿಡವು ಮನುಷ್ಯನಿಗೆ ವಿವಿಧ ರೀತಿಯ ಸೂಚನೆಗಳನ್ನು ನೀಡುತ್ತದೆ. ತುಳಸಿ ಎಲೆಗಳು ಒಣಗಿ ಹೋಗಿರಬಹುದು ಅಥವಾ ಹಚ್ಚ ಹಸಿರಾಗಿ ಚಿಗುರುವಂತಾಗಿರಬಹುದು. ಅದೇನೇ ಇದ್ದರೂ ತುಳಸಿ ಗಿಡದಿಂದ ಇರುವೆಗಳನ್ನು ಹೊರಬರುವುದನ್ನು ನಾವು ಅನೇಕ ಬಾರಿ ಗಮನಿಸಿರುತ್ತೇವೆ. ಈ ಘಟನೆಯು ವಿಭಿನ್ನ ಅರ್ಥವನ್ನು ನೀಡುತ್ತದೆ. ವಿವಿಧ ಬಣ್ಣಗಳ ವಿವಿಧ ಕಾರ್ಯಗಳನ್ನು ಹೊಂದಿರುವ ಇರುವೆಗಳು ನಾವು ಕಾಣಬಹುದು. ಅಂತಹ ಇರುವೆಗಳಲ್ಲಿ ಮುಖ್ಯವಾಗಿ ಕಪ್ಪು ಇರುವೆ ಮತ್ತು ಕೆಂಪು ಇರುವೆ ಎಂದು ಗುರುತಿಸಲಾಗುತ್ತದೆ. ಕೆಂಪು ಇರುವೆ ಮತ್ತು ಕಪ್ಪು ಬಣ್ಣದ ಇರುವೆಗಳು ತುಳಸಿಯ ಬಳಿ ಇರುವುದರಿಂದ ಕೇವಲ ಶುಭ ಸೂಚನೆಯನ್ನು ಮಾತ್ರವಲ್ಲ, ಅಶುಭ ಸೂಚನೆಯನ್ನು ನೀಡುತ್ತದೆ. ಈ ಎರಡು ಬಣ್ಣಗಳ ಇರುವೆಗಳು ನೇರವಾಗಿ ತುಳಸಿ ಗಿಡದೊಂದಿಗೆ ಸಂಬಂಧವನ್ನು ಹೊಂದಿದೆ. ಶಾಸ್ತ್ರದಲ್ಲಿ ಇದಕ್ಕೆ ಭಿನ್ನ ಭಿನ್ನವಾದ ಅರ್ಥವನ್ನೂ ನೀಡಲಾಗಿದೆ. ಶಾಸ್ತ್ರದ ಪ್ರಕಾರ ತುಳಸಿಯಿಂದ ಕಪ್ಪು ಬಣ್ಣದ ಇರುವೆಗಳು ಹೊರಬಂದರೆ ಅದನ್ನು ಅಶುಭ ಸೂಚನೆಯೆಂದು ಪರಿಗಣಿಸಲಾಗಿದೆ. ಕಪ್ಪು ಯಾವಾಗಲೂ ಶನಿ ಹಾಗೂ ರಾಹುವಿನೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಈ ಕಪ್ಪು ಬಣ್ಣದ ಇರುವೆಗಳು ತುಳಸಿಯಿಂದ ಹೊರಗೆ ಬಂದರೆ ಅದು ನಿಮಗೆ ಹಣಕಾಸಿನ ಸಮಸ್ಯೆಗಳು ಎದುರಾಗುವ ಸೂಚನೆಯನ್ನು ಹೇಳುತ್ತದೆ.
ಹಾಗೂ ರಾಹು ಮತ್ತು ಶನಿಯ ಕೆಟ್ಟ ಪರಿಣಾಮಗಳನ್ನು ಪ್ರತಿನಿಧಿಸುತ್ತದೆ. ಇದನ್ನು ಹೊರತುಪಡಿಸಿ ಒಂದು ವೇಳೆ ಕಪ್ಪು ಬಣ್ಣದ ಇರುವೆಗಳು ತುಳಸಿ ಗಿಡದಲ್ಲಿ ಮೊಟ್ಟೆಯನ್ನು ಇಟ್ಟಿದ್ದರೆ ಅಥವಾ ತುಳಸಿಯಲ್ಲಿ ಕಪ್ಪು ಇರುವೆಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಹೋದರೆ ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿವೆ ಎಂಬುದನ್ನು ಹೇಳುತ್ತದೆ. ಈ ರೀತಿಯಾದಾಗ ನಿಮ್ಮ ಕುಟುಂಬದಲ್ಲಿ ವಾದ ವಿವಾದಗಳು, ಜಗಳಗಳು, ಆರೋಗ್ಯದ ಸಮಸ್ಯೆಗಳು ಎದುರಾಗಬಹುದು. ತುಳಸಿಯಲ್ಲಿ ಕಪ್ಪು ಬಣ್ಣದ ಇರುವೆಗಳಿದ್ದರೆ ಅದನ್ನು ಅಶುಭವೆಂದೇ ಪರಿಗಣಿಸಲಾಗುತ್ತದೆ. ಅದೇ ರೀತಿ ಕೆಂಪು ಬಣ್ಣದ ಇರುವೆಗಳು ನಿಮಗೆ ಶುಭ ಸೂಚನೆಯನ್ನು ಕೊಡುತ್ತದೆ. ಕಪ್ಪು ಇರುವೆಗಳು ನಕಾರಾತ್ಮಕತೆಯನ್ನು ಸೂಚಿಸಿದರೆ ಕೆಂಪು ಇರುವೆಗಳು ಧನಾತ್ಮಕ ಶಕ್ತಿಯ ಸೂಚನೆಯಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹೆಚ್ಚಾದಾಗ ಇಂತಹ ಘಟನೆಗಳು ತುಳಸಿಯಲ್ಲಿ ಗೋಚರಿಸುತ್ತದೆ. ಇಂತಹ ಘಟನೆಗಳು ಸಂಪತ್ತು, ಸಮೃದ್ಧಿಯನ್ನು ಹಾಗೂ ಶುಭ ಸುದ್ದಿಯನ್ನು ಸ್ವೀಕರಿಸುವ ಸೂಚನೆಯಾಗಿದೆ. ಅರ್ಧಕ್ಕೆ ನಿಂತು ಹೋದ ಕೆಲಸಗಳು ಪ್ರಾರಂಭವಾಗುತ್ತದೆ. ಮನೆಯಲ್ಲಿ, ಜೀವನದಲ್ಲಿ ಯಶಸ್ಸನ್ನು ಕಾಣುವ ಸೂಚನೆಯಾಗಿರುತ್ತದೆ. ತುಳಸಿಯನ್ನು ಪೂಜಿಸುವುದರ ಜೊತೆಗೆ ಅದರ ಪೋಷಣೆಯು ಬಹಳ ಮುಖ್ಯ.